ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ನಡೆಯುವ ಬೃಹತ್ ಆರೋಗ್ಯ ಮೇಳ ಕುರಿತು ಸುದ್ದಿಗೋಷ್ಠಿ ನಡೆಸಿದ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿರವರು, ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಎಂಜೆಎಸ್ವಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ನಡೆಯುವ ಬೃಹತ್ ಆರೋಗ್ಯ ಮೇಳ ಕುರಿತು ಸುದ್ದಿಗೋಷ್ಠಿಯನ್ನು ನಡೆಸಿದರು. ನಂತರ ಮಾತನಾಡಿದ ಶಾಸಕರು, ಕರ್ನಾಟಕ ಸರ್ಕಾರದಿಂದ ಆಯೋಜಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸೂಚನೆಯ ಮೇರೆಗೆ ಮತ್ತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಸಹಯೋಗದೊಂದಿಗೆ ಈ ಬೃಹತ್ ಆರೋಗ್ಯ ಮೇಳವನ್ನು ಕೊಳ್ಳೇಗಾಲ ಕ್ಷೇತ್ರದ ಜನತೆ ಮತ್ತು ಜಿಲ್ಲೆಯ ಜನತೆ ಹೆಚ್ಚಿನ ರೀತಿಯಲ್ಲಿ ಸದುಪಯೋಗಪಡಿಸಿಕೊಳ್ಳಿ ಎಂದು ತಿಳಿಸಿದರು.
1.5 ಎಕರೆ ಇದು ಕೊಡ್ತೀವಿ ಅಂತ MSP ಅದು ಮೂವ್ ಮಾಡಿ ತಂದ್ರೆ ಆಯಿತು.
ಸಾಕು.
MGSV college ಮೈದಾನದಲ್ಲಿ ಇದೇ ತಿಂಗಳು 29ನೇ ತಾರೀಕು ಸೋಮವಾರ ನಡೆಯುವಂಥ ಬೃಹತ್ ಆರೋಗ್ಯ ಮೇಳವನ್ನು ಆಯೋಜನೆ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ಆಶೀರ್ವಾದ ಹಾಗೂ ಆರೋಗ್ಯ ಸಚಿವರಾದ ಮಾನ್ಯ ದಿನೇಶ್ ಗುಂಡೂರಾವ್ರವರು ರಾಜ್ಯದಲ್ಲೇ ಕೊಳ್ಳೇಗಾಲವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಈ ಒಂದು ಆರೋಗ್ಯ ಮೇಳವನ್ನು ಈ ಭಾಗದ ಗಡಿನಾಡಿನ ಜನತೆಯ ಅನುಕೂಲಕ್ಕಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರಿಗೆ ಜನತೆಯ ಪರವಾಗಿ ಗೌರವಪೂರ್ವಕವಾದ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಈ ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳಾದಂಥ ಚಿದಂಬರಂರವರು, ತಾಲೂಕು ಆರೋಗ್ಯ ಅಧಿಕಾರಿ ಮಾನ್ಯ ಗೋಪಾಲ್ರವರು, ನಮ್ಮ ಉಪವಿಭಾಗದ ಆಸ್ಪತ್ರೆಯ ಆರೋಗ್ಯ ಅಧಿಕಾರಿ ರಾಜಶೇಖರ್ ಅವರು, ಮೈಸೂರು ಜಿಲ್ಲೆಯಿಂದ ಬಂದಿರತಕ್ಕಂಥ ಡಾಕ್ಟರ್ ರಾಜೇಶ್ ಕುಮಾರ್ ಅವರು, ಹೀಗೆ ಇವರ ತಂಡ ಕಳೆದ ಒಂದು ತಿಂಗಳಿಂದಲೂ ಕೂಡ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಗೂಡಿ ಆರೋಗ್ಯ ಇಲಾಖೆ ಆಯುಕ್ತರಾದಂಥ ರಂದೀಪ್ ಅವರ ಸಮಾಲೋಚನೆ ಮತ್ತು ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಆರೋಗ್ಯ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಇದು ಈಗಾಗಲೇ ನಮ್ಮ PHCಗಳಲ್ಲಿ ಸ್ಥಳೀಯವಾಗಿ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ನೋಂದಣಿ ಆಗಿರ್ತಕ್ಕಂಥ ಇಲ್ಲಿ ಬರುವಂಥ ಆರೋಗ್ಯ ತಮ್ಮ ಬರುವಂಥವ್ರನ್ನ ಕರ್ಕೊಂಡು ಬಂದು ಕೂಡ ವ್ಯವಸ್ಥೆಯನ್ನು ಇಲಾಖೆ ಮಾಡಿದೆ. ಸೊ ಕನಿಷ್ಠ ಒಂದೊಂದು PHCಯಿಂದ ಒಂದು 100 ಜನಕ್ಕೂ ಹೆಚ್ಚು ತಪಾಸಣೆಗೆ ಬರುವಂಥವ್ರು ಇದ್ದಾರೆ ಅಂತಕ್ಕಂಥದ್ದು. ಒಟ್ಟು ಸುಮಾರು 7,000 ಜನ ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಇದು ಭಾಳ ಆಡಂಬರವಿಲ್ಲದೆ ಭಾಳ ಸರಳವಾಗಿ ವಿಶ್ವಾಸದಲ್ಲಿ mouth to mouth, man to man, women to man ಅಂತಕ್ಕಂಥ ಒಂದು ಕಾನ್ಸೆಪ್ಟಲ್ಲಿ ಮಾಹಿತಿಯನ್ನು ಕಳಿಸ್ಕೊಟ್ಟು ನಾಳೆ ಸೋಮವಾರ ನಡೆಯುವಂಥ ಈ ಆರೋಗ್ಯ ಮೇಳ ಯಶಸ್ವಿ ಆಗುತ್ತೆ. ಈ ಇಲಾಖೆಯ ಎಲ್ಲ ಸಂಬಂಧಪಟ್ಟಂಥ ತಜ್ಞ ವೈದ್ಯರು ಇಲ್ಲಿ ಬರೋರಿದ್ದಾರೆ. ಇಲ್ಲೆಲ್ಲವೂ ಕೂಡ ಕಿದ್ವಾಯಿ ಆಸ್ಪತ್ರೆಯ ಮೊಬೈಲ್ ಯೂನಿಟ್ಟು ಬರ್ತದೆ, ನಿಮಾನ್ಸ್ ಆಸ್ಪತ್ರೆಯವ್ರು ಬರ್ತಾರೆ, ಹಾರ್ಟ್ ಸ್ಪೆಷಲೈಸ್ಡ್ ಹಾಸ್ಪಿಟ್ಲಿಂದ ಬರ್ತಾರೆ. ಹೀಗೆ ಸುಮಾರು 200-300 ವೈದ್ಯರೇ ಇಲ್ಲಿರ್ತಕ್ಕಂಥ ತಂಡ ಇವತ್ತು ಇಲ್ಲಿ ಬರೋರಿದ್ದಾರೆ. ಹಾಗಾಗಿ ಇದರ ಸದುಪಯೋಗವನ್ನು ಈ ಭಾಗದ, ಕೊಳ್ಳೇಗಾಲ ಭಾಗನೇ ಅಲ್ಲ, ನಮ್ಮ ಜಿಲ್ಲೆಯ ಪ್ರತಿಯೊಬ್ಬರೂ ಕೂಡ ಇದನ್ನು ಸದ್ಬಳಕೆ ಮಾಡಿಕೊಂಡು ಉಚಿತವಾದಂಥ ಆರೋಗ್ಯ ತಪಾಸಣಾ ಶಿಬಿರ ಇದೆ. ಆದ್ದರಿಂದ ಸರ್ಕಾರ ಇವರಿಗೆ ಬರ್ತಕ್ಕಂಥ ಪೇಷಂಟ್ಸ್ಗೆ ಔಷಧಿಗಳನ್ನು ಕೂಡ ಉಚಿತವಾಗಿ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಸದ್ಬಳಕೆಯನ್ನು ನಮ್ಮ ಮಹಾಜನತೆ ಈ ಭಾಗದ, ಅದರಲ್ಲೂ ಕೂಡ ವಿಶೇಷವಾಗಿ BPL card holders ಯಶಸ್ಸು ಇದೆ, ಭಾಳ ಅನುಕೂಲ ಆಗ್ತದೆ. ಯಾಕಂದರೆ ಅವರು ಮೈಸೂರು, ಬೆಂಗಳೂರಿಗೆ ಹೋಗಿ ತಪಾಸಣೆ ಮಾಡೋದು ಕಷ್ಟ ಸಾಧ್ಯ ಇರೋದ್ರಿಂದ ಆ ಬಡ ಕುಟುಂಬದವರಿಗೆ ಇದು ಭಾಳಷ್ಟು ಉಪಯೋಗವಾಗ್ತದೆ. ಅವರು ಈಗಾಗಲೇ ಡಾಕ್ಟ್ರಲ್ಲಿ ತಪಾಸಣೆ ಮಾಡಿರ್ತಕ್ಕಂಥ ರಿಪೋರ್ಟ್ಸ್ ಇದ್ದರೆ ಅದನ್ನು ತೊಗೊಂಡು, ಆಧಾರ ಕಾರ್ಡ್ ತೊಗೊಂಡು, ಅವ್ರ ಮೊಬೈಲ್ ಇದ್ದರೆ ಮೊಬೈಲ್ ತೊಗೊಂಡು ಅದನ್ನು ಬಂದರೆ ಇಲ್ಲಿ ಸುಲಭ ಸಾಧ್ಯದಲ್ಲಿ ಈ ಒಂದು ತಪಾಸಣೆಗೆ ಅನುಕೂಲ ಆಗುತ್ತೆ. ವಿವಿಧ ಮೆಡಿಕಲ್ ಟರ್ಮ್ಸ್ಲಿ ಏನು ಹೇಳ್ತಾರೆ ಸಂಬಂಧಪಟ್ಟಂಥ ತಪಾಸಣೆಗೆ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಒಂದು ಆರೋಗ್ಯ ಮೇಳ ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ನಿಮ್ಮ ಮುಖಾಂತರ ನಾನು ಮಾಡ್ಕೊಳ್ತೇನೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚಾಮರಾಜನಗರ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಚಾಮರಾಜನಗರ ಇವರ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ಮೇಳ 20, 24 ಇದೇ ತಿಂಗಳು 29/1/24ರಂದು ಸೋಮವಾರ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನಡೆಯುವ ಈ ಬೃಹತ್ ಆರೋಗ್ಯ ಮೇಳವನ್ನು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕೇಂದ್ರದಲ್ಲಿ ಆಯೋಜನೆಯನ್ನು ಮಾಡಿಕೊಟ್ಟಂಥ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನಾನು ಮೊದಲು ಈ ಕ್ಷೇತ್ರದ ಶಾಸಕನಾಗಿ ಗೌರವಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಇದು ರಾಜ್ಯ ಮಟ್ಟದ ಆರೋಗ್ಯ ಇಲಾಖೆಯ ಎಲ್ಲ ಆರೋಗ್ಯ ಇಲಾಖೆ ತಜ್ಞ ವೈದ್ಯರ ತಂಡ ಬರುವ ಮುಖಾಂತರ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರವಲ್ಲದೆ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬಡವರು ಯಾರು ಮೈಸೂರಿಗೆ, ಬೆಂಗಳೂರಿಗೆ ಹೋಗಿ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೊಳ್ಳಿಕ್ಕೆ ಅಸಾಧ್ಯ ಆಗುತ್ತೋ ಅಂಥವ್ರಿಗಿದು ವರದಾನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಆ ಎಲ್ಲ ಜನ ಏನು ಅವರು ಆರೋಗ್ಯದಿಂದ ಬಳಲ್ತಾ ಇದ್ದಾರೆ, ಅವರು ಉಚಿತವಾಗಿ ನಮ್ಮ ಕರ್ನಾಟಕ ಸರ್ಕಾರ ಆಯೋಜನೆ ಮಾಡತಕ್ಕಂಥ ಈ ಬೃಹತ್ ಆರೋಗ್ಯ ಮೇಳದಲ್ಲಿ ಬಂದು ತಪಾಸಣೆಯನ್ನು ಮಾಡಿಕೊಳ್ಳೋ ಮುಖಾಂತರ ಅವರು ಆರೋಗ್ಯವನ್ನು ಸುಧಾರಣೆ ಮಾಡಿಕೊಳ್ಬೋದು. ಹೆಚ್ಚಿನ ಚಿಕಿತ್ಸೆಯನ್ನು ಮಾಡಿಸ್ಬೇಕು ಅಂದರೆ ಮೈಸೂರು, ಬೆಂಗಳೂರು ಅಂತ ಸರ್ಕಾರದ ಸೇವೆಯಲ್ಲಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಇದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಸಚಿವರು ಈ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ತಮಗೆ ಗೊತ್ತಿರುವ ಹಾಗೆ ಈ ಆರೋಗ್ಯ ಮೇಳದಲ್ಲಿ ಹೃದಯ ತಜ್ಞರು ಅಂದರೆ ECG echo ಅನ್ನು ಕೂಡ ತಪಾಸಣೆ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ. ಸ್ತ್ರೀ ರೋಗ ತಜ್ಞರು, ಮಕ್ಕಳ ತಜ್ಞರು, ಎಲುಬು ಮತ್ತು ಕೀಲು ತಜ್ಞರು, ವೈದ್ಯಕೀಯ ತಜ್ಞರು, ಕ್ಯಾನ್ಸರ್ ರೋಗ ತಜ್ಞರು, ಮಾನಸಿಕ ರೋಗ ತಜ್ಞರು, ಮೂತ್ರಪಿಂಡ ತಜ್ಞರು, ಶಸ್ತ್ರಚಿಕಿತ್ಸಾ ತಜ್ಞರು, ಕಿವಿ ಮೂಗು ಮತ್ತು ಗಂಟಲು ತಜ್ಞರು, ನೇತ್ರ ತಜ್ಞರು, ಚರ್ಮರೋಗ ತಜ್ಞರು, ದಂತ ತಜ್ಞರು, ಭಾರತೀಯ ಆಯುಷ್ ವೈದ್ಯ ಪದ್ಧತಿಯ ಸೇವೆಗಳ ತಜ್ಞರು ಮತ್ತು ಶ್ವಾಸಕೋಶ ತಜ್ಞರು, ಎಂಡೋಕ್ರಿನಾಲಜಿ ಇದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಅಂದರೆ ಕೋವಿಡ್ ಸಂಬಂಧಪಟ್ಟಂಥ ಪರೀಕ್ಷೆಯನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ಆರೋಗ್ಯ ಮೇಳದಲ್ಲಿ ಅವಕಾಶ ಇರೋದ್ರಿಂದ ನಾನು ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಇಡೀ ಕ್ಷೇತ್ರ ಹಾಗೂ ಜಿಲ್ಲೆಯ ಜನತೆಯಲ್ಲಿ ನಾನು ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೇನೆ. ಇದು ರಾಜ್ಯದಲ್ಲಿ ವಿಶೇಷವಾಗಿ ಕೊಳ್ಳೇಗಾಲನೇ ಆಯ್ಕೆ ಮಾಡಿ ಕೊಳ್ಳೇಗಾಲ ಕ್ಷೇತ್ರದ ಕೇಂದ್ರದಲ್ಲಿ MGSB ಗ್ರೌಂಡ್ನಲ್ಲಿ ಒಂದು ಬೃಹತ್ ಆರೋಗ್ಯ ಮೇಳ ಆರೋಗ್ಯ ಇಲಾಖೆಯವರೇ ಆಯೋಜನೆ ಮಾಡ್ತಾ ಇದ್ದಾರೆ. ಎಲ್ಲ ಥರದ ವ್ಯವಸ್ಥೆಯನ್ನು ಕೂಡ ಆರೋಗ್ಯ ಇಲಾಖೆ ಮುಖಾಂತರ ನಮ್ಮ ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ಇತರ ನಮ್ಮ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಅಧಿಕಾರಿ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಕಳೆದ ಒಂದು ತಿಂಗಳಿಂದ ಕೂಡ ತಯಾರಿಯನ್ನು ಮಾಡಿಕೊಂಡು ಈ ವ್ಯವಸ್ಥೆಯನ್ನು 29/1/24 ಬೆಳಗ್ಗೆ 7 ಗಂಟೆಯಿಂದ ಪ್ರಾರಂಭ ಆಗುವಂಥ ಈ ಆರೋಗ್ಯ ತಪಾಸಣೆಗೆ ಬರುವಂಥ ಎಲ್ಲ ತಪಾಸಣೆ ಬರುವಂಥ ಎಲ್ಲರೂ ಕೂಡ ಅವರ ಹಿಂದೆ ಚಿಕಿತ್ಸೆ ಪಡೆದ ವೈದ್ಯರ ಚೀಟಿ ಹಾಗೂ ದಾಖಲಾತಿಗಳು, ಅದರ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ತಮ್ಮ ಮೊಬೈಲ್. ಅಂದರೆ ರೇಷನ್ ಕಾರ್ಡ್ ಅಂದರೆ BPL card holders, ಸೊ ಇದ್ರ ಜೊತೆಗೆ ಬಂದು ಹಿಂದೆ ತಪಾಸಣೆ ಮಾಡಿರ್ತಕ್ಕಂಥ ವೈದ್ಯರ ಚೀಟಿ, ಪ್ರಿಸ್ಕ್ರಿಪ್ಷನ್, ಅವ್ರು ಏನೇನು ಅವರು ತಪಾಸಣೆ ಮಾಡಿದಾಗ ವೈದ್ಯರು ಸಲಹೆ ಮಾಡಿದ್ದಾರೆ ಅದನ್ನೆಲ್ಲ ಕೂಡ ತೆಗೆದುಕೊಂಡು ಬಂದರೆ ಇಲ್ಲಿ ಈ ಒಂದು ಆರೋಗ್ಯ ಮೇಳದಲ್ಲಿ ಅದು ತಪಾಸಣೆ ಮಾಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಹಾಗಾಗಿ ಇದೆಲ್ಲ ದಾಖಲಾತಿ ಜೊತೆಗೆ ತಾವು ಅವರು ಬಂದು ಇಲ್ಲಿ ಭಾಗವಹಿಸಿ ಈ ಆರೋಗ್ಯ ಮೇಳವನ್ನು ಯಶಸ್ವಿಗೊಳಿಸಬೇಕು. ಈ ಆರೋಗ್ಯ ಮೇಳದ ಸದುಪಯೋಗವನ್ನು ನಮ್ಮ ಈ ಭಾಗದ ಹಳ್ಳಿಗಾಡಿನ ಜನ, ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಸಾಮಾನ್ಯರು ಕೂಡ ಬಡವರಿರ್ತಕ್ಕಂಥವರು ಇದರ ಸದುಪಯೋಗವನ್ನು ಪಡಿಸ್ಕೊಂಡು ಅವರು ಉತ್ತಮ ಆರೋಗ್ಯವನ್ನು ಕಾಪಾಡುವ ದೃಷ್ಟಿನಲ್ಲಿ ಈ ಕಾರ್ಯಕ್ರಮವನ್ನು, ಈ ಮೇಳವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂಥೇಳಿ ನಾನು ತಮ್ಮ ಮುಖಾಂತರ ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ.
ಎಷ್ಟು ಜನ ಬರೋ ನಿರೀಕ್ಷೆ ಇದೆ ಸರ್?
ಸುಮಾರು 5,000 ಜನಕ್ಕೆ ತಪಾಸಣೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬರುವಂಥ ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆಯನ್ನು ಕೂಡ ಸುಮಾರು 5,000 ಜನಕ್ಕೆ ಈ ಮೇಳದಲ್ಲಿ ಇಲಾಖೆಯ ವತಿಯಿಂದಲೇ ಮಾಡಿದ್ದಾರೆ. ಈಗಾಗಲೇ ಆಯುಷ್ ಅಥವಾ ನಮ್ಮ ಇಲಾಖೆಯಿಂದ ಪ್ರತಿ ಮನೆಗೂ ಕೂಡ ಈ ಆರೋಗ್ಯ ಮೇಳದ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಆಶಾ ಕಾರ್ಯಕರ್ತರ ಮುಖಾಂತರ ಮಾಹಿತಿಯನ್ನು ಕೊಡ್ತಿದ್ದಾರೆ. ಇವಾಗ ತಾನೇ ನಮ್ಮ ನಗರಸಭಾ ಗೌರವಾನ್ವಿತ ಸದಸ್ಯರು ಕೂಡ ಹೇಳಿದರು. ಈಗಾಗಲೇ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳು ಇದ್ರ ಬಗ್ಗೆ ನಗರಸಭಾ ಕಮಿಷನರ್ಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಕೂಡ ನಮ್ಮೂರ .com ಮುಖಾಂತರ ಇದರ ಮನವಿಯನ್ನು ನಾನು ಮಾಡ್ಕೊಳ್ತೀನಿ. ಪ್ರತಿಯೊಂದು ಮೊಬೈಲ್ ನಂಬರ್ಗೆ ನನ್ನ ವಾಯ್ಸ್ ರೆಕಾರ್ಡ್ ಮುಖಾಂತರ ಇವತ್ತೇನು ಇಲ್ಲಿ ಪ್ರಸ್ತಾಪ ಮಾಡಿದೆ ಅದನ್ನು ನಾನು ಮನವಿಯನ್ನು ಮಾಡ್ಕೊಳ್ಳೋ ಮುಖಾಂತರ ಅವರ ಗಮನವನ್ನು ಸೆಳೀತೇನೆ. ಮತ್ತು ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ಇವತ್ತೇನು ಇಲಾಖೆಯವರು ಈ ಪಾಂಪ್ಲೆಟ್ಸನ್ನು ಪ್ರಿಂಟ್ ಮಾಡಿದ್ದಾರೆ, ಇದನ್ನು ತಮ್ಮ ಮಾಧ್ಯಮದ ಪತ್ರಿಕೆಗಳು ಏನಿವೆ ಇದನ್ನು ತಾವು ಮುದ್ರಿಸೋ ಮುಖಾಂತರ ತಾವು ಕೂಡ ಸಹಕರಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಡ್ತೇನೆ.
ಜಾಹೀರಾತಾಗಿ
ಹಾಗೆ ಅವರು ಹೇಳಿ ಕೇಳ್ಕೊತಾ ಇದ್ದಾರೆ.
ಎಲ್ಲರಿಗೂ ಸೇರಿ ಕೇಳ್ತಾ ಇರೋದು ಸರ್.
ಎಲ್ಲರಿಗೂ ಸೇರಿಸಿ ಕೇಳ್ತಾ ಇರೋದು.
ನನಗೆ ಅಂತ ಹೇಳಿಲ್ಲ.
ಹಿರಿಯರು ನಿಮ್ಮೆಲ್ಲರ ಪರವಾಗಿ ಧ್ವನಿ ಮಾಡಿದ್ದಾರೆ. ಸೊ ಹಾಗಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಅದನ್ನು ನನ್ನ ಹತ್ರ ಕೂಡ ಚಿಕ್ಕದಾಗಿ ಚೊಕ್ಕವಾಗಿ ನೀವು ರೀಸನೇಬಲ್ ಆಗಿ ಮಾಡಿಕೊಡ್ಬೇಕು.
ಏನು ಕಂಟೆಂಟ್ಸ್ ಇದೆ ಅದೆಲ್ಲ ಬರ್ತದೆ ಸರ್. ಸರ್, ಇದ್ರಲ್ಲಿ.
ಇನ್ನೇನಾದ್ರು.